ವೈಟಲ್ಲೇ ನೋಡ್ಲಾ?
ಹ್ಞೂ.
ಇಲ್ಲ, ಅದು ಆರೆಂಜ್ ಕಲರ್ ನೋಡೋಣ.
ಓಕೆ.
ಇದ್ರಲ್ಲೂ ಐತೆ ಅದು.
ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಒಂದೆರಡು ಪಾಟ್ಗಳನ್ನ ತರೋಣ ಅಂತ ಹೇಳಿ ಇಲ್ಲಿ ಒಂದು ಹೋಲ್ಸೇಲ್ ಅಂಗಡಿಗೆ ಬಂದಿದ್ದೀನಿ. ಇದು ಒಂದು ಗೋಡನ್ನು ಮತ್ತು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗು ಮಾಡಿ ಹೋಲ್ಸೇಲ್ ರೇಟಲ್ಲಿ ಪಾಟ್ಗಳನ್ನ ಮಾರ್ತಾರಂತೆ. ಫಸ್ಟ್ ಟೈಮ್ ಹೊಸ ಏರಿಯಾದಲ್ಲಿ ಒಬ್ಬಳೇ ಈ ರೀತಿ ಹೊರಗಡೆ ಹೋಗಿರೋದು. ನನ್ನ ತಂಗಿ ಮಗಳು ಸ್ಫೂರ್ತಿ ಮನೆಗೆ ಬಂದಿದ್ಲು. ಹೊಸ ಮನೆಗೆ ಬಂದಾಗಿಂದ ನಮ್ಮ ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಯಿತು ಹೊಸ ಪಾಟ್ಗಳು ತೊಗೋಬೇಕು ಅಂತ. ಎಲ್ಲಾದರೂ ಹೊರಗಡೆ ಹೋದಾಗ ನರ್ಸರಿಗಳಲ್ಲಿ ನೋಡಿ ನಿಲ್ಲಿಸಿ ತೊಗೊಳ್ತೀನಿ ಅಂದರೂ ಕೂಡ ಇವತ್ತು ಬೇಡ, ನಾಳೆ ನೋಡೋಣ, ಇನ್ನೊಂದು ದಿನ ನೋಡೋಣ ಅಂತ ಹೇಳಿ ಹಾಗೆ ಕರ್ಕೊಂಡು ಬರ್ತಾಯಿದ್ರು. ನಾನು ಮತ್ತು ಸ್ಫೂರ್ತಿ ಇಬ್ಬರು ನಾವೇ ಓಡಾಡಿಕೊಂಡು ನೋಡಿಕೊಂಡು ತೊಗೊಂಡು ಬರೋಣ ಬಾ ಅಂತ ಹೇಳಿ ಇಬ್ಬರು ಕೂಡ ಹೋಗಿದ್ದೀವಿ. ಮನೆ ಹತ್ತಿರದಲ್ಲೇ ಇರೋದು, ನಡ್ಕೊಂಡೇ ಹೋಗ್ಬೋದು. ಹೊಸ ಜಾಗ ಅಲ್ವಾ, ನಾವು ಸ್ವಲ್ಪ ಓಡಾಡಿದ್ರೆ ಎಲ್ಲಿ ಏನು ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಾನು ಅವಳಿಬ್ಬರು ನಡ್ಕೊಂಡು ಹೋಗಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಇಲ್ಲಂತೂ ರೇಟ್ ಅಂತೂ ತುಂಬ ತುಂಬಾ ಕಡಿಮೆ. ನಾನು ಆನ್ಲೈನಲ್ಲಿ ಕೂಡ ಚೆಕ್ ಮಾಡಿದ್ದೆ, ಇದೆಲ್ಲ ತುಂಬ ರೇಟ್ ಇದೆ. ನೀವು ವಿಡಿಯೋ ಕೊನೆ ತನಕ ನೋಡಿ, ಯಾವ್ಯಾವ ಪಾಟ್ಗೆ ಎಷ್ಟು ರೇಟ್ ಆಯಿತು ಅದೆಲ್ಲನೂ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ.
ಇದಾ? ಅಂದ್ರೆ ತುಂಬ ಸ್ವಲ್ಪ ಕ್ಯೂಟಾಗಿ ಚೆನ್ನಾಗೈತಲ್ಲ ಬಿಡಕ್ಕೆ ಮನಸ್ಸಿನ. ಇರ್ಲಿ ಬಿಡು ಇದು.
ಹ್ಞೂ.
ಚೆನ್ನಾಗೈತೆ. 70. ಮಾಡ್ಕೊಳ್ಳಿ, 50 ಮಾಡ್ಕೊಳ್ಳಿ. ಇದೇನು ನೋಡೋಣ? ಸಾಕಾ?
ಹ್ಞೂ, ಅಷ್ಟೇ ಅಲ್ಲ.
ಓಕೆ ಭಯ್ಯ.
रेट दिया, होलसेल रेट दिया। मैं अभी आपको उसका 300 बोल के फिर कम करता हूँ।
ಕೆಳಗಡೆ ಇಟ್ಬಿಡು.
मैन्युफैक्चरिंग है मैडम, मैं खुद बनाता हूँ प्लास्टिक का।
ಹ್ಞೂ.
ಇವರು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾರೆ. ಈ ನಮ್ಮ ಸ್ಫೂರ್ತಿ ಇಟ್ಕೊಂಡಿರುವಂಥ ಈ ಪ್ಲಾಸ್ಟಿಕ್ ಪಾಟ್ಗಳು ಬರೀ 50 ರೂಪಾಯಿ ಮತ್ತು 40 ರೂಪಾಯಿ. ಆರೆಂಜ್ ಕಲರ್ದು 50 ರೂಪಾಯಿ, ಬ್ಲ್ಯಾಕ್ ಕಲರ್ ಪಾಟ್ ಬಂದು 40 ರೂಪಾಯಿ. ಮತ್ತು ಈ ತುಳಸಿ ಪಾಟ್ ಬಂದು ಅವರು ದೊಡ್ಡ ಪಾಟ್ ಬಂದು 200 ರೂಪಾಯಿ ಹೇಳಿದ್ರು, ಚಿಕ್ಕ ಪಾಟ್ ಬಂದು 70 ರೂಪಾಯಿ ಅಂತ ಹೇಳಿದ್ರು. ನಾನು ಅದನ್ನು ಸ್ವಲ್ಪ ಕಡಿಮೆ ಕೇಳಿದೆ. ಚಿಕ್ಕ ಪಾಟ್ಗೆ 50 ರೂಪಾಯಿ ಕೊಟ್ಟಿದ್ದೀನಿ, ದೊಡ್ಡ ಪಾಟನ್ನು 180 ರೂಪಾಯಿ. ನಾನು ಅದನ್ನು 150 ಕೇಳಿದೆ, ಅವ್ರು ಅಷ್ಟು ಕಡಿಮೆ ಆಗೋದಿಲ್ಲ, ನಾವಿಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಈ ರೇಟು ಕೊಡ್ತಾ ಇದ್ದೀವಿ ಅಂತ ಹೇಳಿ ಅದನ್ನು 180 ರೂಪಾಯಿಗೆ ಹಾಕ್ಕೊಂಡ್ರು. ಒಟ್ಟಿನಲ್ಲಿ ನಾನು ಆನ್ಲೈನಲ್ಲಿ ನೋಡಿದ್ದಕ್ಕೂ ಮತ್ತು ಬೇರೆ ಕಡೆ ನಾನು ಅದನ್ನು ವಿಚಾರಿಸಿದ್ದೆ, ರೇಟು 300 350 ರೂಪಾಯಿನೇ ಹೇಳಿದರು. ಹಾಗಾಗಿ ಜಾಸ್ತಿ ನಾನು ಚೌಕಾಸಿ ಮಾಡೋಕ್ಕೆ ಹೋಗಲಿಲ್ಲ. ನನಗೆ
ಆಗುತ್ತೆ 500.
TV unit ಹತ್ರ.
ಇಲ್ಲಿ ಮನೆ ಕಟ್ಟೋರು ಫೌಂಡೇಶನ್ ಹಾಕೋದಕ್ಕೆಲ್ಲ ಅಗ್ದಿದ್ರು. ಹೇಗಿದ್ರು ಮಣ್ಣು ಚೆನ್ನಾಗಿತ್ತು. ಅವ್ರ ಹತ್ರನೇ ಪಾಟ್ಗೆಲ್ಲ ಮಣ್ಣು ತುಂಬಿಸಿ ಇಲ್ಲೇ ಇಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ತುಳಸಿ ಬೀಜ ಎಲ್ಲ ಇಲ್ಲಿ ತೊಗೊಳ್ತಾ ಇದ್ದೆ. ನಾನು ಅವ್ರನ್ನ ಕೇಳಿಬಿಟ್ಟೆ ಕಿತ್ಕೊಳ್ತಾ ಇದ್ದೀನಿ. ಆರಾಮಾಗಿ ತೊಗೊಳ್ಳಿ, ನಾವೇನು ಆ ಗಿಡಕ್ಕೆ ಪೂಜೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ಪೂಜೆ ಮಾಡೋ ಗಿಡ ಆದರೆ ಯಾವಾಗಂದರೆ ಆವಾಗ ಕೀಳಬಾರ್ದಲ್ವ, ಅದಕ್ಕೆ. ಹಾಗಾಗಿ ಕೆಲವರು ಕೊಡೋದಿಲ್ಲ ಅಲ್ವಾ, ಅದಕ್ಕೆ ನಾನು ಅವ್ರ ಹತ್ರ ಕೇಳಿಬಿಟ್ಟೇನೆ ಇಲ್ಲಿ ಸ್ವಲ್ಪ ತುಳಸಿ ಬೀಜ ಎಲ್ಲ ಕಿತ್ಕೊಂಡಿದ್ದೀನಿ, ಪಾಟಲ್ಲಿ ಹಾಕೋಣ ಅಂಥೇಳಿ. ಈಗ ಪಾಟ್ಗೆ ಮಣ್ಣು ಕೂಡ ತುಂಬಿಸಿ ಇಟ್ಟಿದ್ದೀನಿ. ನಮ್ಮ ಮನೆ ಇಲ್ಲೇ ಪಕ್ಕದಲ್ಲೇ.
ಬ್ಲ್ಯಾಕ್ ಪಾಟ್ ಎತ್ಕೊ ಅಮ್ಮಿ. ಹೋಗಮ್ಮಿ.
ಎಷ್ಟು ಕಷ್ಟಪಡಬೇಕು ಒಂದು ಗಿಡಕ್ಕೋಸ್ಕರ. ನಾರಾಯಣ ಸಾಕಮ್ಮ. ಫೈನಲಿ ತೊಗೊಂಡು ಬಂದು ತುಂಬಾ ಸುಸ್ತಂತೂ ಆಯಿತು. ಇವಾಗ ಏನಂದರೆ ಇದಕ್ಕೆ ಬೇಕಾಗಿರೋಂಥ ಪಾಟ್ ಸಿಗಲಿಲ್ಲ ನಮಗೆ. ಇನ್ನು ಬೇರೆ ಕಡೆ ಹೋಗ್ಬೇಕಾಗಿತ್ತು. ನಾವು ನಡ್ಕೊಂಡು ಹೋಗಿದ್ರಿಂದ ಇಷ್ಟು ಮಾತ್ರ ತೊಗೊಂಡು ಬಂದಿದ್ದೀವಿ ಕೈಯಲ್ಲೇ ಹಿಡ್ಕೊಂಡು. ಇದರಲ್ಲಿ ಸುಮಾರು ಗಿಡ ಇದೆ. ಸ್ವಲ್ಪ ಚೇಂಜ್ ಮಾಡಿ ಸಣ್ಣ ಸಣ್ಣ ಸಸಿಗಳನ್ನ ಈ ಪಾಟ್ಗಳಿಗೆ ಹಾಕಿ ಇದನ್ನು ಒಳಗಡೆ ಮನೆ ಒಳಗಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇನ್ನೂ ದೊಡ್ಡ ಪಾಟ್ ಬೇಕು. ಇದೇ ಥರ ಆರೆಂಜ್ ಕಲರಲ್ಲಿ ಒಂದು ಸ್ವಲ್ಪ ದೊಡ್ಡ ಪಾಟ್ ತಂದರೆ ಇದು ಚೆನ್ನಾಗಿರುತ್ತೆ. ಈ ಪಾಟ್ ಇಟ್ಟರಂತೂ ಎರಡು ಸಲ ಜೋರಾಗಿ ಗಾಳಿ ಬೀಸಿದ್ರೆ ಆ ಪಾಟ್ ಸಮೇತ ಕಿತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಈ ಥರ ಪಾಟಲ್ಲಿ ಇಟ್ಟರೆ ಗಾಳಿಗೆ ಹಂಗೆ ಹೊಟ್ಟೋಗ್ಬಿಡುತ್ತೆ ಅದು.
ಯಾವ ಪಾಟು? ಹ್ಞೂ ಹ್ಞೂ
ಸ್ವಲ್ಪ ದೊಡ್ಡದೇ ಬೇಕು, ಇಲ್ಲಾಂದರೆ ಈ ಥರ ಪೇಂಟದು ಬಕೆಟಲ್ಲಿ ಹಾಕ್ಬೇಕು.
ಹ್ಞೂ.
ಹೋಗೋಣ ಒಳಗೆ. ಅಲ್ಲಿ CC ಇವೆಲ್ಲ ಇಲ್ಲೇ ಇಟ್ಟಿರೋಣ ಕೆಳಗಡೆನೆ.
ಹ್ಞೂ.
ತುಳಸಿ ಪಾಟ್ ಮಾತ್ರ ಮೇಲೆ ಎತ್ಕೊಂಡು ಹೋಗೋಣ.
ಹ್ಞೂ.
ಹ್ಞೂ. ಆದರೂ ಪರವಾಗಿಲ್ಲ ಅಲ್ಲ, ತುಂಬ ಕಡಿಮೆಗೆ ಸಿಕ್ತು ಪಾಟು. ಹಾಂ, 50 ರೂಪಾಯಿ 40 ರೂಪಾಯಿಗೆ ಚೆನ್ನಾಗಿದೆ, ಗಟ್ಟಿಯಾಗಿ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ.
ಎಸ್, 50 50.
ನನಗಂತೂ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಸೈಜ್ ಇಷ್ಟು ಸಣ್ಣದಾಗಿ ಚಿಕ್ಕದಾಗಿದೆಯಲ್ಲ ಅಂತ ಇದ್ರ ಸೈಜ್ ನೋಡಿನೇ ತಗೊಂಡೆ ನಾನು. ತುಂಬ ಚೆನ್ನಾಗಿದೆ. ಚೆನ್ನಾಗಿತ್ತು. ಏನಂದರೆ ಪಾಟ್ ಸಮೇತ, ಪ್ಲೇಟ್ ಸಮೇತ ಇರೋ ಪಾಟ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ.
ಇದು ಮನೆ ಒಳಗಡೆ ಇಡೋದಲ್ವ ಪಾಟ್ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಚೆನ್ನಾಗಿದೆ, ಗಟ್ಟಿಯಾಗಿ, ಪರವಾಗಿಲ್ಲ. ಸ್ವಲ್ಪ ನೀರೇನಾದ್ರು ಜಾಸ್ತಿ ಬಿದ್ರೂ ಹರ್ಕೊಂಡು ಬರಲ್ಲ. ಚೆನ್ನಾಗಿ.
ನಮ್ಮ ಏರಿಯಾದಲ್ಲಾಗಿದೆ ಇನ್ನು ಸ್ವಲ್ಪ ಕಡಿಮೆ ಸಿಕ್ಕಿರೋದು 10 ರೂಪಾಯಿಗೆ.
ಹ್ಞೂ.
ಇಷ್ಟು ಅದು ಒಂದೊಂದು 25 25 ರೂಪಾಯಿ ಹೇಳಿದ್ರಲ್ಲ ಅವರು, ತುಂಬ ಜಾಸ್ತಿ ಆಯ್ತು ರೇಟು.
25.
ಈ ಪಾಟ್ ಅಂತೂ ತುಂಬ ಚೆನ್ನಾಗಿ ಸಿಕ್ತು. ಸೈಜ್ ನೋಡೇ ತೊಗೊಂಡೆ ಅನ್ಸುತ್ತೆ. ಪಾಟು ಚೇಂಜ್ ಮಾಡಿಬಿಡೋಣ. ಸುಸ್ತಾಯ್ತಮ್ಮ?
ಏನಿಲ್ಲ.
ಅಲ್ಲ, ಅಂಗಡಿಲೆಲ್ಲ ಇದಕ್ಕೆ ಸೆಟ್ ಆಗೋ ಥರ ಒಂದು ಬೌಲ್ ಬೇಕು ಅಂತ ಹುಡ್ಕಾಡ್ತಾ ಇದ್ದೆ. ಆರಾಮಾಗಿ ಮನೇಲಿ ಒಂದು ಬಾಕ್ಸ್ ಇತ್ತು ಈ ಥರದ್ದು, ಅದೇ ಇದು ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾ ಇದೆ. ಮತ್ತೆ ಒಂಥರ ನೋಡೋಕ್ಕೂ ಚೆನ್ನಾಗೇ ಕಾಣಿಸ್ತಾ ಇದೆ ಅಲ್ವಾ?
ಹ್ಞೂ.
ಏನು ಹಾಡಾಗಿ ಕಾಣ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಓಕೆ, ಫೈನಲಿ ಆಯ್ತು. ನಂಬರ್ ಒಂದು ಹಿಂದೆ ಮುಂದೆ ಮಾಡ್ಬಿಡೋಣ.
ರಾಮಹಳ್ಳಿನಲ್ಲಿ ನರ್ಸರಿಗಳು ಹೆಚ್ಚಾಗಿದೆ. ಹಾಗೆ ಈ ರೀತಿ ಪಾಟ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಗೋಡನ್ಗಳು ಹೋಲ್ಸೇಲ್ ರೇಟಲ್ಲಿ ಮಾರ್ತಾರೆ. ತುಂಬ ಜಾಸ್ತಿ ಅಂಗಡಿಗಳೇನೇ ಇದೆ. ರಾಮೋಹಳ್ಳಿ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ಹೋಗಬೇಕು. ನಾವು ಹೊಸದಾಗಿ ಬಂದಿರೋದ್ರಿಂದ ಏರಿಯಾಗಳು ನನಗೂ ಕೂಡ ಅಷ್ಟೊಂದು ಪರಿಚಯ ಇಲ್ಲ. ಹಾಗೆ ಇಲ್ಲಿ ಯಾವುದೇ ರೀತಿ ಬೋರ್ಡ್ಗಳೆಲ್ಲ ಕೂಡ ಹಾಕಿರಲಿಲ್ಲ ಅವರು. ನಾನು ಕೂಡ ಸಡನ್ನಾಗಿ ಹೋಗಿದ್ರಿಂದ ಮತ್ತು ಅಲ್ಲಿ ವಿಡಿಯೋ ಮಾಡ್ಕೊಳ್ಳುವಂಥ ಐಡಿಯಾ ಕೂಡ ನನಗೇನಿರಲಿಲ್ಲ. ಯಾವುದಕ್ಕೂ ಇರಲಿ ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ನೋಡೋಣ, ಈಗ ನೋಡ್ಕೊಂಡು ಬಂದಿದ್ದೀನಿ. ರೇಟೆಲ್ಲ ತುಂಬ ಕಡಿಮೆ ಇದೆ. ಇನ್ನೊಂದು ಸಲ ಹೋದಾಗ ಫುಲ್ ಡೀಟೇಲ್ ಆಗಿ ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಗುರುವಾರ ಹೊಸ ಪಾಟೆಲ್ಲ ತೊಗೊಂಡು ಬಂದು ಗಿಡನೂ ಕೂಡ ಅವತ್ತೇ ಬದಲಾಯಿಸಿ ಹೊಸ ಪಾಟ್ಗೆ ಹಾಕಿಟ್ಬಿಟ್ಟೆ. ಶುಕ್ರವಾರ ಪೂಜೆ ಮಾಡಿದ್ದೀನಿ. ಹೊಸ ಮನೆಗೆ ಬಂದು ಇನ್ನೇನು 48 ದಿನ ಆಗ್ತಾ ಇದೆ. ತುಳಸಿ ಗಿಡನ ಬದಲಾಯಿಸೋದಕ್ಕೆ, ತುಳಸಿ ಪಾಟ್ನ ಬದಲಾಯಿಸೋದಕ್ಕೆ ಈಗ ಕಾಲ ಕೂಡಿ ಬಂತು. ತುಂಬಾ ಸಮಾಧಾನ ಅನ್ನಿಸ್ತು. ಹೊಸ ಪಾಟೆಲ್ಲ ಇಟ್ಟು ಗಿಡ ಬದಲಾಯಿಸಿ ಶುಕ್ರವಾರ ಪೂಜೆ ಮಾಡಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಪಾಟ್ಗೆ ನಾನು ಕೊಟ್ಟಿರೋ ದುಡ್ಡು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅದನ್ನು ಕೂಡ ತಿಳಿಸಿ. ಹೋಗಿ ಬರಲಾ?